ರಾಗ-ಅಭೋಗಿ.
ಭಗವದ್ಗೀತಾ ಕಿಂಚಿದಧೀತಾ ಗಂಗಾಜಲಲವಕಣಿಕಾ ಪೀತಾ. ಸಕೃದಪಿ ಯೇನ ಮುರಾರಿಸಮರ್ಚಾ ಕ್ರಿಯತೆ ತಸ್ಯ ಯಮೇನ ನ ಚರ್ಚಾ. ಭಗವದ್ಗೀತೆಯೊಳೊಂದಿಷ್ಟರಿತು ಒಂದೇ ಹನಿ ಗಂಗಾಜಲ ಸೇವಿಸಿ ಒಮ್ಮೆ ಮುರಾರಿಯ ನರ್ಚಿಸಿದವನಿಗೆ ಯಮನೊಡನೆಲ್ಲಿದೆ ಹೋರಾಟ.
ಶ್ರೀ ಶಂಕರ ಭಗವತ್ಪಾದರ ಭಜಗೋವಿಂದಂ ಸ್ತೋತ್ರ ಅಂತಲೇ ಪ್ರಸಿದ್ಧಿಯಾಗಿರೋ ಮೋಹಮುದ್ಗರ ಇದರ ಇಪ್ಪತ್ತನೆಯ ಪದ್ಯ ಸಂಸ್ಕೃತ ಮೂಲ ಮತ್ತು ಕನ್ನಡದ ಅನುವಾದದ ವಾಚನವನ್ನು ಈಗಷ್ಟೇ ಕೇಳಿದ್ರಿ. ಮೇಲ್ನೋಟಕ್ಕೆ ಇದು ಒಂದು ಸ್ತೋತ್ರ ಮಾಲಿಕೆ, ಸ್ತುತಿ ಪದ್ಯಗಳ ರೂಪದಲ್ಲಿ ಇರುವಂತಹ ಒಂದು ಪುಟ್ಟ ಗ್ರಂಥ. ಸೂಕ್ಷ್ಮವಾಗಿ ನೋಡಿದಾಗ ವೇದಾಂತದ ಒಂದು ಪ್ರಕ್ರಿಯೆ ಇದಾಗಿದೆ, ಅದರ ಕಡೆಗೆ ಇದು ಗಮನವನ್ನು ಸೆಳೆಯುತ್ತೆ ಅಂತ ನಾವು ಹೇಳ್ಬೋದು. ಪ್ರಕ್ರಿಯೆ ಅಂತಂದರೆ ಬುಕ್ ಆಫ್ ಕೆಟಗರೀಸ್ ಅಂತ ಕರೀತಾರೆ. ವೇದಾಂತದ ಸಿದ್ಧಾಂತದಲ್ಲಿ ಅನೇಕ ಪ್ರಕ್ರಿಯೆಗಳ ಉಲ್ಲೇಖ ಬರುತ್ತೆ. ಈ ಪ್ರಕ್ರಿಯೆಗಳು ವೇದಾಂತವನ್ನು ತಿಳಿಯೋದಕ್ಕೆ ಬೇಕಾದಂಥ ಆಧಾರಭೂತವಾದ ಅಂಶಗಳಾಗಿರುತ್ತವೆ. ಆ ಪ್ರಕ್ರಿಯೆಗಳಲ್ಲಿ ಷಡೂರ್ಮಿಗಳು ಅಂತ ಕೂಡ ಒಂದು ಉಂಟು. ಈ ಷಡೂರ್ಮಿಗಳು ಅಂತಂದರೆ ಶೋಕ, ಮೋಹ, ಕ್ಷುತ್, ಪಿಪಾಸ, ಜರ, ಮೃತ್ಯು. ಶೋಕ, ಮೋಹ ಗೊತ್ತೇ ಇದೆ. ಕ್ಷುತ್, ಪಿಪಾಸ ಅಂದರೆ ಹಸಿವು ಮತ್ತು ನೀರಡಿಕೆ, ಬಾಯಾರಿಕೆ ಅಂತ. ಜರೆ ವೃದ್ಧಾಪ್ಯ, ಮೃತ್ಯು, ಮರಣ. ಈ ಆರು ಊರ್ಮಿಗಳು, ಊರ್ಮಿಗಳು ಅಂದರೆ ಅಲೆ, ಈ ಅಲೆಗಳ ಹೊಡೆತಕ್ಕೆ ಸಿಗದೇ ಇರುವಂತಹ ಮನುಷ್ಯ ಜೀವವೇ ಇಲ್ಲ, ಯಾವ ಜೀವವೂ ಇಲ್ಲ. ಹಾಗೆ ನೋಡಬೇಕು ಅಂತಂದರೆ ಮೋಹ ಮುದ್ಗರ ಮುಖ್ಯವಾಗಿ ಈ ಷಡೂರ್ಮಿಗಳ ಕಡೆಗೆ ಸಾಧಕನಿಗೆ ಎಚ್ಚರಿಕೆ ಕೊಡುತ್ತೆ ಅಂತ ಅನಿಸುತ್ತೆ. ಈ ಸ್ತೋತ್ರ ಗುಚ್ಛವೂ ಕೂಡ ಮುಖ್ಯವಾಗಿ ಇಡೀ ಮೂವತ್ತೊಂದು ಸ್ತುತಿ ಪದ್ಯಗಳಿರುವಂತಹ ಈ ಸ್ತೋತ್ರ ಗುಚ್ಛವನ್ನು ಗಮನಿಸಿದಾಗ ಇದು ಜೀವನದ ನಿಸ್ಸಾರತೆ, ಅನಿತ್ಯತೆಯ ಕಡೆಗೆ ಗಮನ ಸೆಳೆಯುತ್ತೆ. ಮತ್ತು ನಿತ್ಯ ಸತ್ಯವನ್ನು, ನಿರವಧಿಕ ನಿರವಧಿಕವಾದ ಆನಂದವನ್ನು ಹೇಗೆ ಪಡೆಯೋದು ಅನ್ನೋದನ್ನು ಸಾಧಕರಿಗೆ ಉಪದೇಶ ಮಾಡ್ತಾ ಹೋಗುತ್ತೆ. ಪಡೆಯೋದ್ರ ಕಡೆಗೆ ಅಗತ್ಯವಾದಂಥ ಉಪದೇಶವನ್ನು ಅದು ಮಾಡುತ್ತೆ. ಒಂದರ್ಥದಲ್ಲಿ ಇದನ್ನು ನಾವು ಸಾಧಕರ ಕೈಪಿಡಿ, ಬುಕ್ ಆಫ್ ಇನ್ಸ್ಟ್ರಕ್ಷನ್ಸ್, ಮಾರ್ಗದರ್ಶಿ ಅಂತ ಹೇಳಿ ಕೂಡ ಕರಿಬೋದು. ಮನುಷ್ಯ ಜೀವನದ ಗುರಿ ಏನಾಗಿರಬೇಕು ಮತ್ತು ಈ ಸಂಸಾರದಲ್ಲಿ ಬಂದಂಥವ ಅನುಭವಿಸೋ ದುಃಖದ ಮೂಲ ಏನು, ಇದನ್ನು ಹೇಗೆ ನಿವಾರಿಸ್ಕೊಳ್ಬೇಕು, ಇದನ್ನು ಮುಖ್ಯವಾಗಿ ಇದು ತಿಳಿಸತ್ತೆ. ಅದು ತಿಳಿಸೋ ರೀತಿ ಕೂಡ ಬಹಳ ಸುಂದರವಾಗಿದೆ. ಬಗೆ ಬಗೆಯಾದ ಉದಾಹರಣೆ, ದೃಷ್ಟಾಂತಗಳು, ಕಟು ವಾಸ್ತವವನ್ನು ಕಣ್ಣಿನ ಕಣ್ಮುಂದೆ ತೆರೆದಿಡ್ತಾ ಹೋಗೋದು, ಇದೆಲ್ಲದರ ಮೂಲಕ ಈ ಅನಿತ್ಯತೆ ಮತ್ತು ದುಃಖದ ಮೂಲವನ್ನು ಮನದಟ್ಟು ಮಾಡಿಸುವಂಥ ಪ್ರಯತ್ನವನ್ನು ಮಾಡುತ್ತೆ. ಹೀಗೆ ಈ ಮನದಟ್ಟು ಮಾಡಿಸುವ ಪ್ರಯತ್ನದ ಮೂಲಕ ಮನುಷ್ಯ ಜೀವನದ ಗೋಲ್ ಅಂಡ್ ಪಾತ್ ಏನಾಗಿರಬೇಕು ಅಂತ. ಗೋಲ್ ಅಂದರೆ ಗುರಿ, ಲಕ್ಷ್ಯ, ಪ ಉಪೇಯ ಅಂದರೆ ಉಪೇಯ ಅಂದರೆ ಯಾವುದನ್ನು ನಾವು ಪಡಿಬೇಕು ಅಂತ ಹೇಳಿ, ಪಾತ್ ಅಂದರೆ ಉಪಾಯ, ಮಾರ್ಗ, ಹಾದಿ, ಇವೆರಡನ್ನೂ ಕೂಡ ಏಕಕಾಲದಲ್ಲಿ ಹೇಳ್ತಾ ಹೋಗುತ್ತವೆ. ಈ ಪುಟ್ಟ ಸ್ತೋತ್ರಗಳ ಗುಚ್ಛ ಮೂವತ್ತೊಂದು ಪದ್ಯಗಳಿನ್ ಪದ್ಯಗಳಷ್ಟು ಇರುವಂಥ ಈ ಸ್ತೋತ್ರ ಮಾಲಿಕೆ ಇದನ್ನು ಹೇಳುತ್ತೆ. ಇದರ ಶೈಲಿ ಬಹಳ ಮೊನಚಾಗಿದೆ, ತುಂಬ ಮೊನಚಾದಂಥ ಶೈಲಿ, ಛೇಡಿಸುವಂತಹ ರೀತಿಯಲ್ಲಿ ಇದೆ. ಇದು ಈ ಶಂಕರಾಚಾರ್ಯರಿಗೆ ತಕ್ಷಣವೇ ಬಂದಂಥ ಪದ್ಯಗಳೇ ಇದರಲ್ಲಿ ಜಾಸ್ತಿ ಆಶುವಾಗಿ ಬಂದಂಥದ್ದು. ಅವರಿಗೆ ಒಂದು ವ್ಯರ್ಥವಾಗಿ ಜೀವನ ಕಳೆಯೋ ಒಬ್ಬ ವ್ಯಕ್ತಿಯನ್ನು ಕಂಡಾಗ ಅವರ ಮನಸ್ಸಿನಲ್ಲಿ ಮೂಡಿದಂಥ ಭಾವಗಳು ತಕ್ಷಣವೇ ಹೊರಬಂದಿದೆ. ಹಾಗಾಗಿ ಈ ಮೊನಚಾದ ಶೈಲಿ ಇದರಲ್ಲಿ ಸಾಧಾರಣವಾಗಿ ಶಂಕರರ ಶೈಲಿ ಪ್ರಸಾದ ಮನೋಹರವಾಗಿರುತ್ತೆ. ಅವರ ಭಾಷ್ಯಗಳನ್ನೆಲ್ಲ ಗಮನಿಸಿದಾಗ ಈ ಪದ್ಯದ ಶೈಲಿಯನ್ನು ನೋಡಿದಾಗ ಇದು ಸ್ವಲ್ಪ ಕಟು ಮೊನಚು ಅಂತ ಅನಿಸುತ್ತೆ. ಇದಕ್ಕೆ ಕಾರಣ ಏನು ಅನ್ನೋದನ್ನು ಚಿನ್ಮಯಾನಂದರು ಬಹಳ ಚೆನ್ನಾಗಿ ಈ ಮೋಹಮುದ್ಗರದ ಬಗ್ಗೆ ಹೇಳ್ತಾರೆ. When the house is on fire, no formalities need need be Respected in waking up your respected parents, wife or children. The urgency of the moment demands that they must be awakened immediately. Thus here in Mohamudgara are a few criminally sweet slashes with a kindly cruel whip of horrible impatience, coming with a hateful love for the welfare of the beloved disciples still sleeping in samsara sorrows when the house of life is ablaze with death ಅಂತ ಹೇಳಿ ಇದಕ್ಕೆ ಕಾರಣವನ್ನು ಕೊಡ್ತಾರೆ. ಬಹಳ ಸುಂದರವಾದಂಥ ಒಂದು ವಿಶ್ಲೇಷಣೆ ಅಂತ ಅನಿಸುತ್ತೆ. ಇನ್ನು ಕೆಲವು ಕಡೆ ಈ ಮೋಹಮುದ್ಗರವನ್ನು ಸರ್ಜನ್ಸ್ ನೈಫ್ ಅಂತ ಕೂಡ ಕರೀತಾರೆ. ಅಂದರೆ ಅದು ಒಬ್ಬ ಶಸ್ತ್ರಚಿಕಿತ್ಸಕನ ಆಯುಧ ಯಾವುದಿದೆ ಅದು ಬ್ಲೇಡ್, ಅದು ಗಾಯ ಮಾಡುತ್ತೆ. ಗಾಯ ಮಾಡೋದು ಯಾತಕ್ಕೆ ಅಂತಂದರೆ ಅವನಿಗೆ ಇರೋವಂತಹ ಒಳಗಡೆ ಸೇರಿಕೊಂಡಿರೋವಂತಹ ಆ ರೋಗವನ್ನು, ಆ ಊನವನ್ನು ಆ ಸರಿ ಮಾಡೋದಕ್ಕಾಗಿ ಆ ಗಾಯ ಮಾಡೋದು ಅಂತ. ಹಾಗೆ ಈ ಮೋಹಮುದ್ಗರ ಕೂಡ ಅದೇ ಕೆಲಸವನ್ನು ಮಾಡುತ್ತೆ ಅಂತ ಕೆಲವು ಕೆಲವು ಕಡೆ ಅದರ ವಿವರಣೆಯನ್ನು ನಾವು ನೋಡ್ಬೋದು. ಈ ಮೋಹಮುದ್ಗರದಲ್ಲಿ ಒಟ್ಟು ಇರೋದು ಮೂವತ್ತೊಂದು ಪದ್ಯಗಳು. ಈ ಮೂವತ್ತೊಂದು ಪದ್ಯಗಳ ರಚನೆಯಾದ ಬಗೆಯೂ ಕೂಡ, ಈ ಪದ್ಯಗಳು ರಚನೆಯಾದ ಬಗೆಯೂ ಕೂಡ ಬಹಳ ವಿಶೇಷವೇ ಅಂತ ಅನಿಸುತ್ತೆ. ಇದರಲ್ಲಿ ಮೊದಲನೆಯ ಯಾವ ಪದ್ಯ ಇದೆ ಅಥವಾ ಶ್ಲೋಕ ಇದೆ, ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ, ಅದನ್ನು ರಿಫ್ರೈನ್ ಅಂತ ಹೇಳಿ ಕೆಟಗರಿ ಮಾಡಿದ್ದಾರೆ, ಅಂದರೆ ವಿಭಾಗ ಮಾಡಿದ್ದಾರೆ. ರಿಫ್ರೈನ್ ಅಂತ ಹೇಳಿದ್ರೆ ತಡೆಯೋದಿಕ್ಕೆ ಹೇಳೋವಂಥ ಮಾತು, ಪದ್ಯ ಅಂತ. ಈ ಮೊದಲ ಪದ್ಯವೂ ಹಾಗೆ ಆಗಿದೆ. ಒಬ್ಬ ಬಹಳ ವಯಸ್ಸಾದಂಥ ವ್ಯಕ್ತಿ ತನ್ನ ಕೊನೆಗಾಲದಲ್ಲೂ ವ್ಯಾಕರಣದ ಒಂದು ಸೂತ್ರವನ್ನು, ಕೃ ಡಿಕರಿಂಕರಣೆ ಅನ್ನೋ ಸ್ತೂ ಸೂತ್ರವನ್ನು ಬಿಡದೆ ಧಾತುಪಾಠವನ್ನು ಗಟ್ಟು ಹೊಡಿತಾ ಇದ್ದಿದ್ದನ್ನು ನೋಡಿ ಆಚಾರ್ಯರಿಗೆ ತುಂಬ ಖೇದವಾಗಿ ಅವರು ಇದನ್ನು ಬಿಡಪ್ಪ, ಗೋವಿಂದನನ್ನು ಭಜಿಸು ಅಂತ ಹೇಳೋದು. ಹಾಗಾಗಿ ಆ ಮೊದಲನೆಯ ಒಂದು ಪದ್ಯವನ್ನು, ಶ್ಲೋಕವನ್ನು ರಿಫ್ರೈನ್ ಅಂತ ಕರೀತಾರೆ, ತಡೆ ಅಂತ ಹೇಳ್ಬೋದು. ಅದಾದ ಮೇಲೆ ಬರುವಂತಹ ಎರಡರಿಂದ ಹದಿಮೂರನೆಯ ವರೆಗಿನ ಪದ್ಯಗಳನ್ನು ಪ ಅದನ್ನು ಆಚಾರ್ಯರೇ ರಚನೆ ಮಾಡಿದ್ದು. ಅದು ಭಜಗೋವಿಂದಂ ಭಜಗೋವಿಂದಂ ಅಂತ ಶುರು ಮಾಡಿದವ್ರಿಗೆ ನಿಲ್ಸೋಕ್ಕೆ ಆಗದೇನೆ ಏಕಪ್ರಕಾರವಾಗಿ ಧಾರಾ ಪ್ರವಾಹವಾಗಿ ಅದು ಮತ್ತೆ ಹನ್ನೆರಡು ಸ್ತುತಿ ಪದ್ಯಗಳು ಬಂದವು ಅಂತ ರಚನೆ ಆಯಿತು ಅಂತ. ಈ ಎರಡರಿಂದ ಹದಿಮೂರು ವರೆಗಿನ ಹದಿಮೂರರವರೆಗಿನ ಹನ್ನೆರಡು ಪದ್ಯಗಳನ್ನು ದ್ವಾದಶ ಮಂಜರಿಕಾ ಸ್ತೋತ್ರ ಅಂತ ಕರೀತಾರೆ. ಮಂಜರಿಕಾ ಅಂತಂದ್ರೇ ಗುಚ್ಛ, ಗೊಂಚಲು ಅಂತ ಅರ್ಥ. ಆ ದ್ವಾದಶ ಮಂಜರಿಕಾ ಸ್ತೋತ್ರ ಆದಮೇಲೆ, ಅಂದರೆ ಹದಿಮೂರನೆಯ ಶ್ಲೋಕ ಆದಮೇಲೆ ನೀವು ಪಠ್ಯದಲ್ಲಿ ನೋಡಿದರೆ ಒಂದು ಪದ್ಯ ಬರುತ್ತೆ. ಅದು ಅಲ್ಲಿಗೆ ಅದು ಮುಗಿದು ಹೋಯಿತು ಅನ್ನೋ ಥರ ಇರೋದು. ಅದು ಹೇಗಿದೆ ಅಂತಂದರೆ, ದ್ವಾದಶ ಮಂಜರಿಕಾಭಿರಶೇಷಃ ಕಥಿತೋ ವೈಯಾಕರಣಸ್ಯೇಷಃ ಉಪದೇಶೋ ಅಭೂದ್ ವಿದ್ಯಾ ನಿಪುಣೈಃ ಶ್ರೀಮಚ್ಛಂಕರ ಭಗವಚ್ಚರಣೈಃ ಅಂತ ಹೇಳಿ. ಇದು ಕನ್ಕ್ಲೂಷನ್ ಆಗಿ ಹೇಳಿರುವಂಥ ಶ್ಲೋಕ ಹನ್ನೆರಡು ಆದಮೇಲೆ ಅಂತ ಹೇಳ್ತಾರೆ. ಇದನ್ನು ಇಲ್ಲಿಯವರೆಗಿರೋದನ್ನು ದ್ವಾದಶ ಮಂಜರಿಕಾ ಅಂತ ಹೇಳಿದ ಮೇಲೆ, ಈ ಅದಾದ ಮೇಲೆ ಹದಿನಾಲ್ಕರಿಂದ ಮೂವತ್ತೊಂದರವರೆಗಿನ ಸ್ತುತಿ ಪದ್ಯಗಳನ್ನು ಚರ್ಪಟ ಮಂಜರಿಕಾ ಸ್ತೋತ್ರ ಅಂತ ಹೇಳಿ ಅದನ್ನು ವಿಭಾಗ ಮಾಡಿದ್ದಾರೆ. ಈ ಹದಿನಾಲ್ಕರಿಂದ ಮೂವತ್ತೊಂದರವರೆಗೆ ಇರುವಂತಹ ಈ ಸ್ತುತಿ ಪದ್ಯಗಳಲ್ಲಿ ಮೊದಲ ಹದಿನಾಲ್ಕು ಸ್ತುತಿ ಪದ್ಯಗಳನ್ನು ಆಚಾರ್ಯರ ಹದಿನಾಲ್ಕು ಜನ ಶಿಷ್ಯರುಗಳು ರಚನೆ ಮಾಡಿದ್ರು ಅಂತ ಹೇಳಿ ಪರಂಪರೆಯ ನಂಬಿಕೆ. ಯಾವಾಗ ಆಚಾರ್ಯರು ಒಂದು ಎರಡರಿಂದ ಹದಿಮೂರರವರೆಗೆ ಹನ್ನೆರಡು ಪದ್ಯಗಳನ್ನು ಏಕಪ್ರಕಾರವಾಗಿ ಹೇಳಿಬಿಟ್ರೋ ಅವರ ಆಶು ಪದ್ಯ ರಚನಾ ಪ್ರತಿಭೆಯನ್ನು, ಆ ಪದ್ಯಗಳ ಸೌಂದರ್ಯವನ್ನು, ಅಗತ್ಯವನ್ನು ಮನಗಂಡಂತಹ ಆಚಾರ್ಯರ ಹದಿನಾಲ್ಕು ಜನ ಶಿಷ್ಯರುಗಳು ತಾವೂ ಕೂಡ ಸ್ವಯಂ ಸ್ಫೂರ್ತರಾಗಿ ಅವುಗಳನ್ನು ರಚನೆ ಮಾಡಿದ್ರು ಅಂತ ಹೇಳ್ತಾರೆ. ಈ ಹದಿನಾಲ್ಕನ್ನು ದ್ವಾದಶ ಚತುರ್ದಶ ಮಂಜರಿಕಾ ಸ್ತೋತ್ರ ಅಂತಲೂ ಕರೀತಾರೆ. ಈ ಒಬ್ಬೊಬ್ಬ ಶಿಷ್ಯನ ಹೆಸರಿಗೂ ಕೂಡ ಈ ಹದಿನಾಲ್ಕು ಸ್ತುತಿ ಪದ್ಯಗಳನ್ನು ಆರೋಪ ಮಾಡಿದ್ದಾರೆ, ಅಂದರೆ ಜೋಡಿಸಿದ್ದಾರೆ ಒಬ್ಬೊಬ್ಬರ ಹೆಸರನ್ನು. ಪದ್ಮಪಾದರು, ಹಸ್ತಾಮಲಕರು, ತೋಟಕರು, ಸುಬೋಧರು, ಹೀಗೆಲ್ಲ. ಇಂಥ ಪದ್ಯನ ಈ ಶಿಷ್ಯರೇ ಬರೆದ್ರು ಅನ್ನೋದಕ್ಕೆ ಯಾವುದು ಆಧಾರ, ಸರಿಯಾದಂಥ ಆಧಾರ ಇಲ್ಲ. ಆದರೆ ಒಬ್ಬೊಬ್ಬರ ಹೆಸರಿಗೆ ಒಂದೊಂದು ಪದ್ಯಗಳನ್ನು ಜೋಡಿಸಿರೋದು ಮಾತ್ರ ಗೊತ್ತಾಗತ್ತೆ. ಈ ಇವತ್ತು ಅನುಸಂಧಾನ ಮಾಡಬೇಕಾಗಿರುವಂತಹ ಭಗವದ್ಗೀತಾ ಕಿಂಚಿದಧೀತ ಇಪ್ಪತ್ತನೆಯ ಈ ಸ್ತುತಿ ಪದ್ಯವನ್ನು ದೃಢಭಕ್ತಿ ಅನ್ನೋರ ಹೆಸರಿಗೆ ಜೋಡಿಸಿರೋದು ಗ್ರಂಥಗಳಿಂದ ತಿಳಿದು ಬರುತ್ತೆ. ಈ ಕಥೆಗಳೆಲ್ಲ ಏನೇ ಇದ್ರೂ ಈ ಸ್ತೋತ್ರ ಮಾಲಿಕೆಯ ಪದ್ಯಗಳು ಮಾತ್ರ ತಮ್ಮ ರಾಚನಿಕ ಸೌಂದರ್ಯ, ಗೇಯತೆ, ಪ್ರತಿಪಾದ್ಯ ವಿಷಯವನ್ನು ಹೇಳುವಲ್ಲಿ ಬಳಸಿರುವಂತಹ ಸೊಗಸಾದಂಥ ಶೈಲಿ, ಕಟು ವಾಸ್ತವವನ್ನು ಕಣ್ಣು ಮುಂದೆ ತರೋ ಹಾಗೆ ಚಿತ್ರಣ ಮಾಡೋದು, ಇವುಗಳೆಲ್ಲ ಎಲ್ಲದರಿಂದ ಕೂಡಿ ಬಹಳ ಸೊಗಸಾಗಿದೆ. ಸ್ತೋತ್ರ ಕಾವ್ಯ ಅನ್ನುವ ಮಟ್ಟಕ್ಕೆ ಇದು ಏರಿದೆ ಅಂತ ಬೇಕಾದರೆ ನಾವು ಹೇಳ್ಬೋದು. ಇನ್ನು ಇವತ್ತಿನ ಪ್ರಸ್ತುತ ಪದ್ಯವನ್ನು ನೋಡೋದಾದರೆ, ಭಗವದ್ಗೀತಾ ಕಿಂಚಿದಧೀತ ಗಂಗಾ ಜಲಲವ ಕಣಿಕಾಪೀತ ಸಕೃದಪಿ ಏನ ಮುರಾರಿ ಸಮರ್ಚ ಕ್ರಿಯತೆ ತಸ್ಯ ಯಮೇನ ನ ಚರ್ಚ. ಅಂದರೆ ಏನ, ಯಾರಿಂದ, ಭಗವದ್ಗೀತಾ, ಭಗವದ್ಗೀತೆಯನ್ನು ಒಂದು ಸ್ವಲ್ಪವಾದರೂ ಓದಲ್ಪಟ್ಟಿರುತ್ತದೋ, ಅಂದರೆ ಯಾರು ಓದಿರುತ್ತಾನೋ, ಯಾ ಯಾರಿಂದ ಗಂಗಾ ಜಲಲವ ಕಣಿಕಾಪೀತ, ಒಂದು ಬಿಂದು ಮಾತ್ರದ ಗಂಗೆಯ ನೀರನ್ನು ಕುಡಿಯಲ್ಪಟ್ಟಿರುತ್ತದೋ, ಅಂದರೆ ಯಾವ ಸಾಧಕನು ಕುಡಿದಿರುತ್ತಾನೋ, ಸಕೃದಪಿ ಏನ ಮುರಾರಿ ಸಮರ್ಚ, ಒಮ್ಮೆಯಾದರೂ ಮುರನ ವೈರಿಯಾದಂತಹ ಮುರ ಎಂಬ ರಾಕ್ಷಸನನ್ನು ಕೊಂದ ಆ ಮುರಾರಿಯನ್ನು, ಶ್ರೀಮನ್ನಾರಾಯಣನನ್ನು ಒಮ್ಮೆಯಾದರೂ ಸ್ತುತಿ ಮಾಡಿರ್ತಾನೋ ಅವನ ಅವನಿಗೆ ಯಮೇನ ಸಹ ನ ಚರ್ಚಾ ಕ್ರಿಯತೆ, ಯಮನೊಂದಿಗೆ ಅವನಿಗೆ ಯಾವ ಚರ್ಚೆಯೂ ಇಲ್ಲ, ಯಾವ ವಿಧ ವಾದ ವಿವಾದ ತಂಟೆ ತಕರಾರು, ನೋ ಕಾನ್ಫ್ರಂಟೇಷನ್ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇಲ್ಲಿ ಅಂದರೆ ಅವನಿಗೆ ಅವನು ಮೃತ್ಯುವನ್ನು ಮೀರಿರ್ತಾನೆ, ಅವನಿಗೆ ಮೃತ್ಯು ಭೀತಿಯೇ ಇರೋದಿಲ್ಲ. ಹಾಗಾಗಿ ಯಮನ ಕುರಿತು ಚರ್ಚೆ ಮಾಡುವಂಥ ಅಗತ್ಯವೇ ಇಲ್ಲ, ಭಯವೂ ಇಲ್ಲ. ಯಾವಾಗ ಸಾಯ್ತೀವೋ, ಸತ್ತ ಮೇಲೆ ಏನಾಗುತ್ತೋ, ನಮಗೆ ಯಾವ ನರಕ ಸಿಗುತ್ತೋ, ಸ್ವರ್ಗ ಸಿಗುತ್ತೋ, ನರಕಕ್ಕೆ ಹೋದರೆ ಏನೆಲ್ಲ ಅನುಭವಿಸ್ಬೇಕಾಗುತ್ತೋ, ಇದ್ಯಾವ ಚಿಂತೆಯೂ ಕೂಡ ಅವನನ್ನು ಕಾಡೋದಿಲ್ಲ. ಯಾಕೆ ಅಂದರೆ ಅವನು ಇದೆಲ್ಲಕ್ಕೂ ಮೀರಿದವನು ಆಗಿರ್ತಾನೆ, ಯಾವ ಭೀತಿಯೂ ಯಾವ ಆತಂಕವೂ ಅವನಿಗೆ ಇರೋದಿಲ್ಲ. ಇಲ್ಲಿ ಭಗವದ್ಗೀತೆ, ಗಂಗಾಜಲ ಮತ್ತು ಮುರಾರಿ ನಾ ಶ್ರೀಮನ್ನಾರಾಯಣನ ಒಂದು ಪೂಜೆ, ಅದರ ಮೂರನ್ನು ತಗೊಂಡಿದ್ದಾರೆ ಉಪಲಕ್ಷಣವಾಗಿ. ಇದನ್ನು ಜ್ಞಾನ, ಕರ್ಮ, ಭಕ್ತಿ ಇದಕ್ಕೆ ಉಪಲಕ್ಷಣ ಅಂತ ನಾವು ಬೇಕಾದರೆ ಅಂದ್ಕೊಳ್ಬೋದು. ಜ್ಞಾನ ಭಗವದ್ಗೀತೆಗೆ, ಭಗವದ್ಗೀತೆ ಜ್ಞಾನವನ್ನೇ ಸಂಕೇತಿಸುತ್ತೆ. ಯಾಕೆಂದರೆ ಭಗವದ್ಗೀತೆ ಎಲ್ಲ ಉಪನಿಷತ್ತಿನ ಸಾರವನ್ನೇ ಹೇಳುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅದು ಜ್ಞಾನ. ಆ ಭಗವದ್ಗೀತೆಯಲ್ಲಿಯೇ ಜ್ಞಾನ ಮಾರ್ಗ, ಕರ್ಮ ಮಾರ್ಗ, ಭಕ್ತಿ ಮಾರ್ಗ ಇದೆ, ಧ್ಯಾನವೂ ಇದೆ. ಇಲ್ಲಿ ಕರ್ಮ ಅಂತಂದರೆ ಗಂಗಾ ನದಿ, ಅದು ಸರ್ವ ಪಾಪಹರೆ ಅವಳು. ಆಕಾಶ ಗಂಗೆ ಬಹು ಪ್ರಯತ್ನದಿಂದ ಭೂಲೋಕಕ್ಕೆ ಬಂದವಳು. ನಮ್ಮಲ್ಲಿ ಗೀತೆ, ಗಂಗೆ, ಗೋವಿಂದ ಈ ಮೂರಕ್ಕೂ ತುಂಬ ಮಹತ್ವವನ್ನು ಭಾರತೀಯರು ಕೊಟ್ಟಿರೋದುಂಟು. ಈ ಗಂಗಾ ನದಿಯಲ್ಲಿ ಸ್ನಾನ ಮಾಡೋದು ಅಂತಂದರೆ ಸತ್ಕರ್ಮಗಳನ್ನು ಮಾಡೋದು, ಪಾಪಗಳನ್ನು ಕಳ್ಕೊಳ್ಳೋದು ಅಂದರೆ ಸತ್ಕರ್ಮಗಳನ್ನು ಮಾಡೋದು, ಕರ್ಮದಲ್ಲಿ ಪ್ರ ಯೋಗದ ರೀತಿಯಲ್ಲಿ ಕರ್ಮಗಳನ್ನು ಮಾಡೋದನ್ನು ಇದು ಸಂಕೇತಿಸುತ್ತೆ. ಇನ್ನು ಮುರಾರಿ, ಮುರನ ವೈರಿ, ಅವನನ್ನು ಅರ್ಚನೆ ಮಾಡೋದು ಅಂದರೆ ಭಕ್ತಿ, ಭಕ್ತಿಯೂ ಕೂಡ ಮೋಕ್ಷಕ್ಕೆ ದಾರಿಯನ್ನು ತೋರುತ್ತೆ. ಇದನ್ನು ಇಲ್ಲಿ ಸಂಕೇತಿಸ್ತಾ ಇದೆ ಅಂತ ನಾವು ಅಂದ್ಕೊಳ್ಬೋದು. ಈ ಶಬ್ದ ಕೂಡ ಚೆನ್ನಾಗಿದೆ, ಮುರನ ವೈರಿ ಅಂತ. ಮುರ ಅನ್ನುವಂಥ ರಾಕ್ಷಸನನ್ನು ಕೊಂದವ ಅಂತ. ಇಲ್ಲಿ ನಮಗೆ ನಮ್ಮ ಯಾರು ಈ ಮೋಹವನ್ನು, ಮಾಯೆಯನ್ನು, ಈ ಮೃತ್ಯು ಭೀತಿಯನ್ನು ಬಿಡಬೇಕೋ ಅವರು ಮೊದಲು ಈ ತಮಸ್ಸನ್ನು ಕಳ್ಕೊಳ್ಬೇಕಾಗತ್ತೆ. ಅಂದರೆ ಯಾವ ಮೋಹ, ಮಾಯೆ, ಕಾಮ, ಕ್ರೋಧ, ನಾ ಹೇಳ್ದಂಥ ಈ ಷಡೂರ್ಮಿಗಳು, ಇದೆಲ್ಲದರ ಅಂಧಕಾರವನ್ನು ಕಳ್ಕೊಳ್ಬೇಕಾಗತ್ತೆ. ಅದೂ ಕೂಡ ನಮಗೆ ರಾಕ್ಷಸರ ಹಾಗೆಯೇ ನಮ್ಮನ್ನು ಅನಿತ್ಯವಾದಂಥ ವಸ್ತುವಿನ ಕಡೆಗೆ ಸೆಳೀತಾ ಇರುತ್ತೆ.
ಹಾಗಾಗಿ ಅದರ ಸಂಹಾರ ಆಗಬೇಕು, ಅದರ ವಧೆ ಆಗಬೇಕು. ಹಾಗಾಗಿ ಇಲ್ಲಿ ಮುರಾರಿ ಅನ್ನೋ ಶಬ್ದವನ್ನು ಕೂಡ ಬಳಸಿದ್ದಾರೆ ಅಂತ ನಾವು ಹೇಳಬಹುದು. ಹೀಗೆ ಈ ಮೃತ್ಯು ಭೀತಿಯನ್ನು, ಯಮನೊಂದಿಗೆ ಯಮನ ಕುರಿತಾದಂಥ ಯಾವ ಭಯವೂ ನಮಗೆ ಇರಬಾರದು ಅಂತಂದರೆ ಈ ಭಗವದ್ಗೀತೆ, ಗಂಗಾಜಲ ಮತ್ತು ಮುರಾರಿಯ ಸಮರ್ಚ, ಮುರಾರಿಯ ಅರ್ಚನೆ, ಇದು ಮೂರೇ ಮಾರ್ಗ. ಭಕ್ತಿ ಇಲ್ಲ ಜ್ಞಾನ ಇಲ್ಲ ಕರ್ಮ ಯೋಗದ ರೀತಿಯಲ್ಲಿ ಮತ್ತು ಭಕ್ತಿ, ಈ ಮೂರರ ಮೂಲಕ ನಾವು ಈ ಮೃತ್ಯು ಭೀತಿಯನ್ನು ದಾಟಬಹುದು ಅನ್ನೋದನ್ನು ಈ ಚಿಕ್ಕ ಪದ್ಯದ ಮೂಲಕ, ನಾಲ್ಕೇ ಸಾಲಿನ ಪದ್ಯದ ಮೂಲಕ ಆಚಾರ್ಯರು ಬಹಳ ಚೆನ್ನಾಗಿ ಮನದಟ್ಟು ಮಾಡಿ ನಮಗೆ ಕೊಡ್ತಾ ಇದ್ದಾರೆ. ಈ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ನಾನು ಅರ್ಪಿಸ್ತೀನಿ.